ಹಲೋ ಹಾಯ್ ರೈತ ಬಾಂಧವರೇ, ಇವತ್ತೊಂದು ಹೊಸ ಮಿಷಿನನ್ನು ನಾವು Shree mallikarjun traders ಕಡೆಯಿಂದ ನಿಮಗೆ ಈ ವಿಡಿಯೋದಲ್ಲಿ ಫುಲ್ ಮಾಹಿತಿಯನ್ನು ಕೊಡಲು ಇಷ್ಟಪಡ್ತೇವೆ. ಈ ಮಿಷಿನ್ನಲ್ಲಿ ಪ್ರತಿಯೊಂದು ನೋಡಿದ್ದೀರಿ ನೀವು, ಎರಡು ಚಾಣಿಗೆ ಬರ್ತಿತ್ತು, ಈಗ ಅದನ್ನು ಮೂರು ಚಾಣಿಗೆ ಸಿಸ್ಟಮ್ ಆಗಿ ನಾವು ಸ ಚೇಂಜ್ ಮಾಡಿದ್ದೀವಿ. ಇದರಿಂದ ನಿಮಗೆ ಚಾಣಿ ತುಂಬುವುದಾಗಲಿ ಪ್ಯಾನಲ್ಲಿ ಕಾಳು ಹೋಗೋದಾಗಲಿ ಸಮಸ್ಯೆ ಇರಲ್ಲ. ಕಾಳುಗಳು ಅತಿ ಕ್ಲೀನಿಂಗ್ ಬರೋದಕ್ಕೆ ಇದು ಸಹಾಯವಾಗುತ್ತದೆ. ಅದೇ ಥರನಾಗಿ ಇದಕ್ಕೆ ಹಿಂದೆ ಟ್ರಾಲಿ ಬೀಳುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದೇ ಥರನಾಗಿ ಇದರಲ್ಲಿ ರೈತರಿಗೆ ಒಂದು ಸಮಸ್ಯೆ ಇತ್ತು, ಸೈಡ್ ಬಕೆಟ್ ಇರೋ ಕಾರಣಕ್ಕೆ ಇದು ಹೋಗುತ್ತೆ ಬರೋಕ್ಕೆ ಸಮಸ್ಯೆ ಆಗ್ತೈತೆ ಅಂತಿದ್ರು. ಅದನ್ನು ನಾವು ಫಿಕ್ಸ್ tokri ಮಾಡಿ ರೈತರಿಗೆ ಹೋಗೋಕ್ಕೆ ಬರೋಕ್ಕೆ ರಸ್ತೆಯಲ್ಲಿ ಸಮಸ್ಯೆ ಆಗಬಾರ್ದು ಅಂಥೇಳಿ ಈ ಮಾಡೆಲ್ನ ತಂದಿದ್ದೀವಿ. ಇದು ಎಲ್ಲ ರೈತರಿಗೆ ಉಪಯೋಗ ಆಗಿದೆ. ಅದೇ ಥರನಾಗಿ ಆಳು ಕಮ್ಮಿ ಇದೆ ಅಂತ ಹೇಳಿ ರಿಟರ್ನ್ ಪೈಪನ್ನು ಇದರಲ್ಲಿ ಅಳವಡಿಸಲಾಗಿದೆ. ಏನೇ ಕಚಡ ಬಂದ್ರೂ ಹೊಳ್ಳಿ ಒಂದೊಂದು ಕಡ್ಡಿ ಬುಡ್ಡಿ ಬಂದ್ರೂ ಹೊಳ್ಳಿ ಡ್ರಮ್ಮಿಗೆ ಹೋಗುವ ಅವಕಾಶ ಇದೆ. ಇದು ಮಲ್ಟಿಕ್ರಾಪ್ ಆಗಿರೋದ್ರಿಂದ ಇದನ್ನು ನೀವು ಅತಿ ಸಣ್ಣ ಕಾಳು ರಾಗಿ ಹಿಡ್ಕೊಂಡು ಅತಿ ದೊಡ್ಡ ಕಾಳು ಶೇಂಗಾದವರೆಗೂ ಪ್ರತಿಯೊಂದು ರಾಶಿ ಮಾಡ್ಬೋದು. ಇದರಲ್ಲಿ ಸಜ್ಜಿ ರಾಶಿ ನೋಡ್ತಾ ಇದ್ದೀರಾ, ಇದು ಬಳ್ಳಾರಿ ಹೊಸಪೇಟೆ ಸೈಡ್ ನಡೀತಾ ಇರೋದು. ಆ ಸೈಡ್ ಏನು ಮಾಡ್ತಾರೆ ಜನರು, ಸಜ್ಜೆಯನ್ನು ಪೂರ ಗಿಡದ ಸಮೇತ ಹಾಕ್ತಾರೆ. ಅಂಥವ್ರಿಗೆ ಇದು ಏನಾಗುತ್ತಲ್ಲ ಅತಿ ಸ್ಪೀಡ್ ಆಗುತ್ತೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಸಜ್ಜೆ ಡೈರೆಕ್ಟ್ ಗಿಡಗಳನ್ನು ಹಾಕ್ತಾ ಇದ್ದಾರೆ. ಆದ್ರೆ ಕ್ಲೀನಿಂಗ್ ಅಂತೂ ನೋಡೇ ಇದ್ದಾರೆ ಎಷ್ಟು ಕ್ಲೀನ್ ಬರ್ತಾ ಇದೆ. ಅದೇ ಥರನಾಗಿ ಈ ಮಿಷಿನ್ದಲ್ಲಿ ಮೆಕ್ಕೆಜೋಳ ಒಬ್ಬೊಬ್ಬರು ಡೌಟ್ ಪಡ್ತಾರೆ ಬರುತ್ತೆ ಇಲ್ಲ ಅಂತೇಳಿ. ನೀವು ಮೆಕ್ಕೆಜೋಳ ಹೊಡೆಯೋದನ್ನು ನೋಡ್ಬೋದು. ಮೆಕ್ಕೆಜೋಳ ಫುಲ್ಲು ಕ್ಲೀನಿಂಗ್ ಆಗಿ ಒಂದು ತಾಸಿಗೆ ಮೂವತ್ತರಿಂದ ನಲವತ್ತೈದು ಕ್ವಿಂಟಲ್ ರಾಶಿ ಬಂದಿದೆ. ಇದು ಅರಸಿನಕೆರೆ, ಹಾಸನ, ಬಳ್ಳಾರಿ ಮತ್ತು ನಮ್ಮ ಬಾದಾಮಿ, Bijapur, ಬಾಗಲಕೋಟದಲ್ಲಿ ನಡೀತಾ ಇದೆ. ಚಿತ್ರದುರ್ಗ ಸೈಡ್ದಲ್ಲಿ ಇರ್ತಕ್ಕಂಥ ರೈತರು ಹಾಗೂ ಹಾಸನ್ ಸೈಡ್, ಮೈಸೂರು ಸೈಡ್ ಇರ್ತಕ್ಕಂಥ ರೈತರಿಗೆ ಏನು ಬೇಕಂದರೆ ರಾಗಿ ಭತ್ತ ಹೊಡಿತಾರೆ. ಅವರಿಗೆ ಒಂದು ಡೌಟ್ ಇರುತ್ತೆ, ಮಲ್ಟಿ ಕ್ರಾಪ್ದಲ್ಲಿ ಸರ್ ರಾಗಿ ಬರಲ್ಲ ಭತ್ತ ಬರಲ್ಲ ಅಂತ ಯಾರ್ಯಾರು ಹೇಳಿಬಿಟ್ಟಿರ್ತಾರೆ. ಅದೆಲ್ಲ ತಪ್ಪು ಕಲ್ಪನೆ. ನಿಮ್ಗೆ ಅದರದ್ದು ವಿಡಿಯೋವನ್ನು ತೋರಿಸ್ತೀನಿ. ಈ ಮಿಷಿನ್ದಲ್ಲಿ ನೀವು ರಾಗಿನೂ ಹೊಡಿಬೋದು, ಭತ್ತನೂ ಹೊಡಿಬೋದು, ಹುರುಳಿ ಹಾಗೂ ಹಸಿ ಶೇಂಗಾ ಹೊಡಿಬೋದು. ಶೇಂಗಾ ಒಣಗಿದ್ ಬರಂಗಿಲ್ಲ, ಬರುತ್ತೆ, ಯಾಕಂದರೆ ಅದು ಕಾಳು ಜಾಸ್ತಿ ಕಟ್ಟಾಗುತ್ತೆ. ನಾನು ನಿಮ್ಗೆ ಗ್ಯಾರಂಟಿ ಕೊಡೋದು ಹಸಿ ಶೇಂಗಾ ಕೊಡ್ತೀನಿ, ಹಸಿ ಶೇಂಗಾ ಬರುತ್ತೆ. ಅದೇನಾಗಿ ಹಸಿ ಇರ್ತಕ್ಕಂಥ ಬೆಳೆಗಳನ್ನು ನೀವು ಹೊಡಿಬೋದು, ಒಣಗಿದ ಬೆಳೆಗಳನ್ನು ಇದರಲ್ಲಿ ಹೊಡಿಬೋದು. ಶೇಂಗಾ ಒಂದು ಬಿಟ್ಟು ಹಸಿ ಶೇಂಗಾ ಪ್ರಾಪರ್ ಬರುತ್ತೆ, ಒಣಗಿದ ಶೇಂಗಾ ಬರಲ್ಲ. ಅದೇ ಹಾಗೆ ನೀವು ಭತ್ತ ಹೊಡೀರಿ, ರಾಗಿ ಹೊಡೀರಿ, ಇದೇ ಥರ ಈಗ ಹಲವಾರು ಬೆಳೆಗಳನ್ನು ನೀವು ಮಾಡ್ಬೋದು. ಇದು ಆಲ್ ಇನ್ ಒನ್ ಮಿಷಿನ್ ಅಂತ ಹೇಳ್ಬೋದು. ಇದರದ್ದು ಸ್ಪೀಡೂ ಚೆನ್ನಾಗಿದೆ. ಯಾಕಂದರೆ ಇದರಲ್ಲಿ ರೈತರು ಬೇಡ್ತಾ ಇದ್ದಾರೆ, ಸರ್ ನಮಗೆ ಹಸಿ ಮಾಲ್ ಹಾಕಿದ್ರೆ ಸ್ಲೋ ಆಗುತ್ತೆ ಅಂತಿರ್ತಾರೆ. ಇದರಲ್ಲಿ ಆಪ್ಷನ್ ಇದೆ, ಒಳಗಡೆ ನಟ್ ಬೋಲ್ಟು ಇರುತ್ತೆ ಮತ್ತು ಬ್ಲೇಡು ಇರುತ್ತೆ. ನೀವು ಎರಡನ್ನೂ ಯೂಸ್ ಮಾಡಿ ಹೊಡಿಬೋದು. ಅದೇ ಥರನಾಗಿ ರೈತ ಬಾಂಧವರು ನೀವು ಈ ಮಿಷಿನನ್ನು ತಗೋಬೇಕಾದ್ರೆ Shree mallikarjun traders ARJUNAGI, ಇದು Bijapur ತಾಲೂಕ್ ಹಾಗೂ ಬಬಲೇಶ್ವರ ತಾಲೂಕು ಬರುತ್ತೆ, Bijapur ಡಿಸ್ಟಿಕ್ ARJUNAGI ಎಂಬ ಗ್ರಾಮದಲ್ಲಿ ಇದು ಇರುತ್ತೆ. ಈ ಶೋರೂಮ್ ಕಡೆಯಿಂದ ನಿಮಗೆ ಡೆಲಿವರಿನೂ ಇರುತ್ತೆ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆನೂ ಇರುತ್ತೆ. ಡೆಲಿವರಿ ಚಾರ್ಜ್ ಏನಿರುತ್ತಲ್ಲ ನೀವು ಅದನ್ನು ನಿಮ್ಮ ರೈತರ ತರವಾಗಿ ಇರುತ್ತೆ. ಅದೇ ಥರನಾಗಿ ನೀವು ರೈತ ಬಾಂಧವರು ಬಂದು ಶೋರೂಮ್ದಲ್ಲಿ ವಿಸಿಟ್ ಮಾಡಿ ನಿಮಗೆ ಯಾವುದು ಸರಿ ಅನಿಸುತ್ತೆ ಆ ಮಾಡಲ್ ಒಯ್ಯಿರಿ. ಈಗ ಹಲವಾರು ಸ ಮಾಡಲ್ಗಳು ಬರ್ತಾ ಇದ್ದಾವೆ. ಇವತ್ತು ಬಂದ ಮಾಡಲನ್ನು ನೀವು ನಾಳೆ ಕಾಪಿ ಮಾಡಿ ಇನ್ನೊಂದು ಮಾಡಲ್ ತಂದಿಟ್ಟಿರ್ತಾರೆ. ನೀವು ಆಲ್ರೆಡಿ ಈ ವಿಡಿಯೋವನ್ನು ನೋಡಿರ್ಬೋದು ಒಂದು ವರ್ಷದ ಮೊದಲು. ನೀವು ನೋಡ್ಕೊಳ್ರಿ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಶ್ರೀ ಇದು Mallikarjun traders ಅಂತ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಓಪನ್ ಮಾಡ್ಕೊಂಡು ನೋಡ್ಕೊಳ್ರಿ. ಫಸ್ಟ್ ಮೊದಲಿಗೆ ನಾವೇ ಇದನ್ನು ಕರ್ನಾಟಕದಲ್ಲಿ ಲಾಂಚ್ ಮಾಡಿರೋದು. ನಂತರ ಈಗೆಲ್ಲ ಬೇರೆ ಬೇರೆ ಕಂಪನಿಯವರು ಅದನ್ನು ಕಾಪಿ ಮಾಡಿ ಮಾಡ್ತಾ ಇದ್ದಾರೆ. ಕಾಪಿ ಕಾಪಿ ಆಗಿರುತ್ತೆ, ಒರಿಜಿನಲ್ ಒರಿಜಿನಲ್ ಆಗಿರುತ್ತೆ. ಯಾಕಂದ್ರೆ ನಮ್ಮಂತಕ ಬರ್ತಕ್ಕಂಥ ಮಿಷಿನ್ಗಳು ಮಾತ್ರ ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇದರಲ್ಲಿ ಶೇಂಗಾ ಹಸಿದು ಹೊಡಿತಾ ಇದ್ದಾರೆ, ನೋಡಿದರೆ ಒಣಗಿ ಸ್ವಲ್ಪ ಕ್ವಾಲಿಟಿ ಬರಲ್ಲ. ಅದೇ ಥರನಾಗಿ ನಮ್ಮಲ್ಲಿ ಸ್ಪೆಷಲ್ ಮೆಕ್ಕೆಜೋಳ ಇರ್ತಕ್ಕಂಥ ಮಿಷಿನ್ಗಳು ಇವೆ. Croppower ನಿಮಗೆ ಗೊತ್ತೇ ಗೊತ್ತು, ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ ಗೊತ್ತಿದೆ, ಇದು ಆಂಧ್ರದವ್ರಿಗೂ ಗೊತ್ತಿದೆ, ಮಹಾರಾಷ್ಟ್ರದವ್ರಿಗೆ ಗೊತ್ತಿದೆ. ಈ ಬ್ರ್ಯಾಂಡ್ ಇಷ್ಟು ಚೆನ್ನಾಗಿದೆ, ನಂಬರ್ ಒನ್ ಇದು ಕರ್ನಾಟಕದಲ್ಲಿ, ಇಂಡಿಯಾ ನಂಬರ್ ಒನ್ ಅಂತ ಹೇಳ್ಬೋದು. ಅತಿ ಶೀಲ ಆಗ್ತಕ್ಕಂಥ, ಅತಿ ಜನರ ಮೆಚ್ಚುಗೆ ಉಳ್ಳಕ್ಕಂಥ ಈ ರಾಶಿ machine Croppower Shri Mallikarjun traders ARJUNAGI ವತಿಯಿಂದ. ಈ ಮಿಷನ್ದು ಹಲವಾರು ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಷ್ಟೋ ಕಂಪ್ನಿಗಳು ಕಾಪಿ ಮಾಡಿದೆವು, ಆದರೆ ಎಲ್ಲ ಫೇಲಾಗಿ ಹೋದವು. ನಿಮಗೆ ಗೊತ್ತಿರುತ್ತೆ, ಒರಿಜಿನಲ್ ಒರಿಜಿನಲ್ ಆಗಿರುತ್ತೆ. ರೈತರ ಅನುಭವ ಅನುಕೂಲ ಏನು ಬರುತ್ತಲ್ಲ ಆ ಥರ ರೈತರೇ ಇದಕ್ಕೆ ಮೋಡಿಫೈಡ್ ಮಾಡಿಸಿದ್ದಾರೆ. ಆದ ಕಾರಣ ರೈತರಿಗೆ ಅನುಕೂಲವಾಗಿರ್ತಕ್ಕಂಥ ಮಿಷಿನ್ ಇದು. ಇದರಲ್ಲಿ ಹೈ ಸ್ಪೀಡ್ ಹೊಡಿತಕ್ಕಂಥದ್ದು ಆಪ್ಷನ್ ಇದೆ, ಲೋ ಸ್ಪೀಡ್ ಹೊಡಿತಕ್ಕಂಥ ಆಪ್ಷನ್ ಇದೆ. ಇದರಲ್ಲಿ ನೀವು ಡೋಸರಿ ಹಾಕಿನೂ ಹೊಡೆಯುವಂಥ ಸಿಸ್ಟಮು ಮಾಡಿಕೊಡಲಾಗಿದೆ. ಇದರಲ್ಲಿ ಟೈರ್ ನಿಮಗೆ ಹೆವಿ ಬೇಕಂದರೆ ಹೆವಿ ಸಿಗುತ್ತೆ, ಡಬಲ್ ಟೈರ್ ಅಂದರೆ ಡಬಲ್ ಟೈರ್ ಸಿಗುತ್ತೆ. ಈ ಥರ ಹಲವಾರು ಆಪ್ಷನ್ ಇವೆ. ರೈತ ಬಾಂಧವರು ಇದರ ಸಬ್ಸಿಡಿಯಲ್ಲಿಯೂ ಬೇಕಾದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದು ಸಬ್ಸಿಡಿಯಲ್ಲಿಯೂ ಅವೈಲೇಬಲ್ ಇದೆ. ಇದಕ್ಕೂ ಒಂದು ಲಕ್ಷ ಸಬ್ಸಿಡಿ ಇರುತ್ತದೆ. ಅದೇ ಥರನಾಗಿ ರೈತ ಬಾಂಧವರು ಈ ಮಿಷಿನ್ಗಳನ್ನು ತಗೋಬೇಕಂದ್ರೆ ಅಲ್ಲಲ್ಲೇ ಡೀಲರ್ಗಳನ್ನು ನಾವು ಕೊಟ್ಟಿದ್ದೀವಿ ಈ ಸಲ. ನಿಮ್ಮ ಹತ್ರದಲ್ಲಿ ಡೀಲರ್ ಇಲ್ಲ ಅಂದರೆ ಶ್ರೀ ಡೈರೆಕ್ಟ್ ಮೇನ್ ಬ್ರ್ಯಾಂಚ್ ಆದ Mallikarjun traders ARJUNAGI ಯಿಂದ ನಿಮಗೆ ಡೈರೆಕ್ಟ್ ಟ್ರಾನ್ಸ್ಪೋರ್ಟ್ ಆಗುತ್ತೆ. ಅಲ್ಲಿಂದ ನಿಮ್ಮ ಹೋಮ್ ಡೆಲಿವರಿ ಆಗುತ್ತೆ ಅನ್ನೋ ಜವಾಬ್ದಾರಿ ನಮ್ಮದಿರುತ್ತೆ. ಯಾವ ರೈತ ಬಾಂಧವರಿಗೆ ಏನೂ ಟೆನ್ಷನ್ ಇರಲ್ಲ, ನಿಮ್ಮ ಮನೆ ಬಾರಿಗೂ ತಲುಪಿಸುವ ವ್ಯವಸ್ಥೆ ನಮ್ಮ ಹತ್ರ ಇದೆ. ಟ್ರಾನ್ಸ್ಫರ್ ಚಾರ್ಜ್ ಮಾತ್ರ ನೀವು ಕೊಡಬೇಕಾಗುತ್ತೆ. ಸರ್ವಿಸ್ ಏನಾಯ್ತಲ್ಲ ನಿಮಗೆ ಆದಷ್ಟು ಮಟ್ಟಿಗೆ ನಿಮ್ಮ ನಿಮ್ಮ ಲೊಕೇಶನ್ನದಲ್ಲೇ ಬಂದು ಮೇಸ್ತ್ರಿಗಳಿದ್ದಾರೆ, ಆ ಮೇಸ್ತ್ರಿಗಳು ಬಂದು ನಿಮ್ಮಲ್ಲಿ ಸರ್ವಿಸ್ ಮಾಡಿ ಕೊಡ್ತಾರೆ. ಸರ್ವಿಸ್ ಚಾರ್ಜಬಲ್ ಆಗಿರುತ್ತೆ. ಅದೇ ಥರನಾಗಿ ನಿಮಗೆ ನಮ್ಮ ಸೈಡು ಈಗ ಕಡಲೆ ತೊಗರಿ ಹೊಡಿತಕ್ಕಂಥ ರೈತ ಬಾಂಧವರು ಇದು ಹೈ ಗೇರ್ ಮತ್ತು ಲೋ ಗೇರ್ ಉಳ್ಳತಕ್ಕಂತಹ heavy machine Dasmesh thresher, Rustam thresher ಅಂತಾರೆ. ಈ ಮಿಷಿನು ನಿಮಗೆ ಬೇಕಂದರೆ ಸಿಗಬಹುದು. ಈ ಮಿಷಿನು ನಿಮಗೆ Shree mallikarjun traders ARJUNAGIಯಲ್ಲಿ ಸಿಗುತ್ತದೆ. ಇದೇ ಥರನಾಗಿ ಹಲವಾರು ಮಿಷಿನ್ಗಳು ರೈತರಿಗೆ ಯಾವ ಥರ ಬೇಕಲ್ಲ ಆ ಮಿಷಿನ್ಗಳು ನಮ್ಮ ಶೋರೂಮ್ದಲ್ಲಿ ಒಂದೇ ಒಂದು ಶೋರೂಮ್ ಆದ ಕರ್ನಾಟಕದ ಮೇನ್ ಬ್ರಾಂಚ್ ಆಗ್ತಕ್ಕಂತಹ Shree mallikarjun traders ARJUNAGIಯಲ್ಲಿ ಸಿಗುತ್ತದೆ. ರೈತ ಬಾಂಧವರು ಯಾರು ಕಮಿಷನ್ ಗಿರಾಕಿಯನ್ನು ತೊಗೊಂಡು ಬರಕ್ಕೆ ಹೋಗ್ಬೇಡ್ರಿ. ಯಾರೇ ತಂದರೂ ಅದು ಕಮಿಷನ್ ನಿಮಗೆ ಹೆಚ್ಚಾಗ್ಬೋದು. ನಮ್ಮಿಂದ ಕೊಡ್ತಕ್ಕಂಥ ಏನೇ ಡಿಸ್ಕೌಂಟ್ ಇದ್ದರೂ ನಿಮಗೆ ಕೊಡ್ತೀವಿ. ನೀವೆಲ್ಲರೂ ಕಮಿಷನ್ನವ್ರನ್ನ ಕರ್ಕೊಂಡು ಬಂದರೆ ಡಿಸ್ಕೌಂಟ್ ನಿಮಗೆ ಸಿಗಂಗಿಲ್ಲ. ಆದ ಕಾರಣ ಏನೇ ನೀವು ಆದಷ್ಟು ಮಟ್ಟಿಗೆ ಡೈರೆಕ್ಟ್ ಬಂದು ಕಮಿಷನ್ ಅವರ ದಲಾಲಿಯನ್ನು ಬಿಟ್ಟು ಸಂಪರ್ಕಿಸಿ. ಧನ್ಯವಾದಗಳು.